ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 121ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರವಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಪುಸ್ತಕದಿ ದೊರೆತ ಅರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದ ಅರಿವು ತರು ತಳೆದ ಪುಷ್ಪ. ವಸ್ತು ಸಾಕ್ಷಾತ್ಕಾರವು ಅಂತರ್ವೀಕ್ಷಣೆಯಿಂದ ಶಾಸ್ತ್ರಿತನದಿಂದ ಅಲ್ಲ ಮಂಕುತಿಮ್ಮ. ಮಸ್ತಕದಿ ಅಂದ್ರೆ ತಲೆಯಲ್ಲಿ, ಚಿತ್ತದೊಳು ಅಂದ್ರೆ ಅಂತರಂಗದಲ್ಲಿ, ತರು ಅಂದ್ರೆ ಗಿಡ, ಪುಷ್ಪ ಅಂದ್ರೆ ಹೂವು, ಅಂತರೀಕ್ಷಣೆ ಅಂದ್ರೆ ಒಳನೋಟ, ಶಾಸ್ತ್ರಿತನದಿಂದಲ್ಲ ಅಂದ್ರೆ ಪಾಂಡಿತ್ಯದಿಂದಲ್ಲ. ಪುಸ್ತಕಗಳನ್ನು ಓದೋದ್ರಿಂದ ಸಿಗುವ ಜ್ಞಾನ ತಲೆಯ ಮೇಲೆ ಇರುವ ಮಣಿ ಇದ್ದಂತೆ. ನಮ್ಮ ಮನಸ್ಸಲ್ಲಿ ಬೆಳೆದ ಅರಿವು ಮಾತ್ರ ಗಿಡದಲ್ಲಿ ಬೆಳೆದ ಹೂವಿದ್ದಂಗೆ. ಯಾವುದೇ ಒಂದು ವಸ್ತುವಿನ ಸಾಕ್ಷಾತ್ಕಾರವಾಗೋದು ಅದರ ಒಳನೋಟದಿಂದಲೇ ಹೊರತು ಪಾಂಡಿತ್ಯದಿಂದ ಅಲ್ಲ ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಪುಸ್ತಕಗಳನ್ನ ಓದ್ಕೊಂಡು ಅವುಗಳಲ್ಲಿರುವ ಸಾರವನ್ನ ಮನನ ಮಾಡಿಕೊಂಡು ಆ ಮೂಲಕ ನೆನಪಲ್ಲಿಟ್ಕೊಂಡು ಸಮಯ ಸಂದರ್ಭ ಬಂದಾಗ ನಮ್ಮ ಓದಿನ ಮೂಲಕ ಪಡೆದ ಜ್ಞಾನವನ್ನ ಉಪಯೋಗಿಸೋದು ಜಾಣತನ. ಆದರೆ ಅದು ಜ್ಞಾನ ಅಲ್ಲ, ಅದು ಕೇವಲ ತೋರಿಕೆಗೆ ಅಥವಾ ಹೊಟ್ಟೆಪಾಡಿಗಾಗಿ ಅಷ್ಟೆ. ರಾಜ ತನ್ನ ರಾಜತನವನ್ನ ತೋರಿಸಿಕೊಳ್ಳುವ ದೃಷ್ಟಿಯಿಂದ ಒಂದು ಕಿರೀಟವನ್ನು ತಂದು ಇಟ್ಕೊಳ್ತಾನಲ್ಲ, ಅದು ಆ ರೀತಿ ಅಷ್ಟೆ. ಅದು ನಮ್ಮ ಅರಿವಾಗೋದಕ್ಕೆ ಅಸಾಧ್ಯ. ಅದು ಅವಿದ್ಯೆ, ಕೇವಲ ಕಲಿತ ವಿದ್ಯೆ. ಕಟ್ಟಿಕೊಟ್ಟ ಬುತ್ತಿ ಹೇಳಿಕೊಟ್ಟ ಬುದ್ಧಿ ಎಷ್ಟು ದಿವಸ ಅನ್ನೋ ಗಾದೆ ಇಲ್ಲಿ ನೆನಪಾಗ್ತದೆ ಸ್ನೇಹಿತರೆ. ಶಾಸ್ತ್ರಗಳನ್ನ ಓದಿ ಪಾಂಡಿತ್ಯವನ್ನು ಪಡೆದು ಕೇವಲ ಪಾಂಡಿತ್ಯವನ್ನ ಪ್ರದರ್ಶನ ಮಾಡೋದಕ್ಕೂ ಸ್ವಂತ ಅನುಭವಗಳನ್ನು ಅನುಭವಿಸಿ ಮಥಿಸಿ ಅಂತರಂಗದಲ್ಲಿ ಪಡೆದುಕೊಂಡ ಜ್ಞಾನಕ್ಕೂ ತುಂಬ ತುಂಬ ತುಂಬಾನೇ ಅಂತರ ಉಂಟು ಅನ್ನೋದು ಈ ಕಗ್ಗದ ತಾತ್ಪರ್ಯ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ತದರಿ ಪುಸ್ತಕದಿ ದೊರೆತರಿವೋ ಮಸ್ತಕದಿ ತಳೆದ ಮಣಿ, ಪುಸ್ತಕದಿ ದೊರೆತರಿವೋ ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವೋ ತರು ತಳೆದ ಪುಷ್ಪ, ಚಿತ್ತದೊಳು ಬೆಳೆದ ಅರಿವು ತರು ತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರವೋ ಅಂತರೀಕ್ಷಣೆಯಿಂದ, ವಸ್ತು ಸಾಕ್ಷಾತ್ಕಾರವೋ ಅಂತರೀಕ್ಷಣೆಯಿಂದ, ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ವಸ್ತು ಸಾಕ್ಷಾತ್ಕಾರವೋ ಅಂತರೀಕ್ಷಣೆಯಿಂದ, ವಸ್ತು ಸಾಕ್ಷಾತ್ಕಾರವೋ ಅಂತರೀಕ್ಷಣೆಯಿಂದ, ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ, ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ, ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.